Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ ಹದಿನೆಂಟನೇ ತಾರೀಕು ಪಂಚಮಿ ತಿಥಿ ಬಂದಿದೆ. ಸಾಕಷ್ಟು ಜನ ಅಕ್ಕ ಪಂಚಮಿ ತಿಥಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತೀರಾ. ಪಂಚಮಿ ತಿಥಿಯ ವಿಡಿಯೋಗಳನ್ನು ನಾನು ಸಾಕಷ್ಟು ದಿನಗಳ ಮುಂಚೆನೇ ಹಾಕ್ತೀನಿ ಸ್ನೇಹಿತರೆ. ಆದರೆ ಅದು ನಿಮಗೆ ತಲುಪುತ್ತೋ ಅಥವಾ ನೀವು ನೋಡೋದಿಲ್ವೋ ಗೊತ್ತಿರೋದಿಲ್ಲ. ಕಂಪ್ಲೀಟಾಗಿ ನಮಗೆ ಪಂಚಮಿ ತಿಥಿ ಮುಗ್ದೋಗಿರುತ್ತೆ. ಆ ಸಮಯಕ್ಕೆ ನೀವು ಮತ್ತೆ ಕಮೆಂಟ್ ಮಾಡ್ತೀರಾ, ಅಕ್ಕ ಪಂಚಮಿ ತಿಥಿಯ ವಿಡಿಯೋ ನೋಡೋಕ್ಕಾಗಲಿಲ್ಲ, ಈ ಹೊತ್ತು ಮಾಡ್ಕೊಳ್ಬಹುದಾ, ಈ ಹೊತ್ತು ಮಾಡ್ಕೊಳ್ಬಹುದಾ ಅಂತ. ಪಂಚಮಿ ತಿಥಿ ಅನ್ನೋದು ನಮಗೆ ಸರಿಸುಮಾರು ಇಷ್ಟು ಗಂಟೆಗಳು ಅನ್ನೋದು ಮಾತ್ರ ಇರುತ್ತೆ ಸ್ನೇಹಿತರೆ. ಆ ಸಮಯಗಳಲ್ಲಿ ಮಾಡಿಕೊಂಡಾಗ ಮಾತ್ರ ನಮಗೆ ಕಾರ್ಯಸಿದ್ಧಿಯಾಗುವಂಥದ್ದು. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳ್ತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿಯನ್ನು ಐದನೆಯ ಸ್ಥಾನದಲ್ಲಿ ನಾವು ನೋಡ್ತೀವಿ. ಅದಕ್ಕೋಸ್ಕರ ಆ ತಾಯಿಯನ್ನು ಪಂಚಮಿ ಅಂತ ಕೂಡ ಮತ್ತೊಂದು ಹೆಸರಿನಲ್ಲಿ ಕರೆಯುವಂಥದ್ದು. ಈ ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಹೇಳೋದ್ರಿಂದ, ಅಂದರೆ ಗುಪ್ತ ದೇವಿ, ಗುಪ್ತ ವಾರಾಹಿ ದೇವಿ ಅಂತ ಕೂಡ ಕರೆಯೋದು. ಎಲ್ಲರೂ ಈ ಒಂದು ವ್ಯವಸಾಯ ಮಾಡುವಂಥವರು ಭೂಮಿಯಲ್ಲಿ ಸರಿಯಾಗಿ ಬೆಳೆ ಬರ್ತಾ ಇಲ್ಲ, ಆ ಬೆಳೆ ಬಂದರೂ ಕೂಡ ಅದಕ್ಕೆ ನ್ಯಾಯಯುತವಾದಂಥ ಒಂದು ದುಡ್ಡು ಸಿಗ್ತಾ ಇಲ್ಲ ಅಂತ ಹೇಳುವಂಥವರು, ಜಮೀನನ್ನು ತಗೊಳ್ಬೇಕು ಅಂತ ಹೇಳುವಂಥವರು, ಸೈಟ್ ತಗೊಳ್ಬೇಕು ಅಥವಾ ನಿಮ್ಮದೇ ಜಾಗ ಇದೆ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ಸಾಲಗಳು ಜಾಸ್ತಿ ಇದೆ, ಅಥವಾ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಣ್ಣ ತಮ್ಮಂದ್ರಾಗಿರಬಹುದು, ಅಕ್ಕ ತಂಗಿರಾಗಿರಬಹುದು, ಜಾಗಕ್ಕೋಸ್ಕರ ಅದು ಈಕ್ವಲ್ಲಾಗಿ ನಾವು ಎತ್ಕೊಳ್ತಾ ಇಲ್ಲ, ನಮಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಆ ಪೇಪರ್ ಅವ್ರ ಕಡೆ ಮಾಡ್ಕೊಂಡಿದ್ದಾರೆ, ಬದಲಾಯಿಸ್ಕೊಂಡಿದ್ದಾರೆ, ಈ ಥರ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ನೀವು ಕೇಳ್ತಾ ಇರ್ತೀರ ಸ್ನೇಹಿತರೆ. ಅದೆಲ್ಲ ಕೂಡ ವಾರಾಹಿ ದೇವಿ ಬಂದು ಭೂದೇವಿ ಅಂತ ಕೂಡ ಕರೆಯೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂಥದ್ದು. ಅದು ಯಾವುದೇ ಒಂದು ವಿವಾದದಲ್ಲಿದ್ದರೂ ಕೋರ್ಟು ಕಚೇರಿ ಕೇಸುಗಳು ನಡೀತಾ ಇದೆ ಸಾಕಷ್ಟು ವರ್ಷಗಳಿಂದ ಅಂತ ಹೇಳುವಂಥವರು ಕೂಡ ಈ ತಾಯಿಯನ್ನು ಪಂಚಮಿ ತಿಥಿಗಳಲ್ಲಿ ಮಾಡ್ಕೊಂಡಿರುವಂಥವರು ಹತ್ತು ಹನ್ನೆರಡು ವರ್ಷ ಕೇಸ್ ನಡೀತಾ ಇತ್ತು, ಮಿರಾಕಲ್ ರೀತಿಯಲ್ಲೇ ನಮಗೆ ಆ ಕೇಸ್ ನಮ್ಮ ಕಡೆ ಅಂದರೆ ನ್ಯಾಯವಾಗಿ ಸಿಕ್ತು ಅಂತ. ನ್ಯಾಯವಾಗಿ ನಾವು ಏನು ಕೇಳ್ತೀರೋ ಅದು ಆ ತಾಯಿ ನಿಜವಾಗ್ಲೂ ತಪ್ಪದೇ ಕೊಡುವಂಥದ್ದಾಗುತ್ತೆ ನಮಗೆ. ಇದೇ ಹದಿನೆಂಟನೇ ತಾರೀಕು ಪಂಚಮಿ ತಿಥಿ ಬಂದಿದೆ. ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ಸುಮಾರು ಜನ ಕೇಳ್ತೀರಾ. ಮತ್ತೊಂದು ಪ್ರಶ್ನೆ, ವಾರಾಹಿ ದೇವಿಯ ಫೋಟೋ ಇಟ್ಕೊಳ್ಬಹುದಾ ಮನೆಯಲ್ಲಿ ಅಂತ ಕೇಳ್ತೀರಾ. ವಾರಾಹಿ ದೇವಿ ಬಂದು ತುಂಬ ನಾವು ಸರಳ ವಿಧಾನದಲ್ಲೇ ನೋಡಿ ಫೋಟೋಗಳನ್ನ ನೋಡಿಸ್ತೀನಿ ನೋಡಿ. ಇದರಲ್ಲಿ ಆ ಥರ ಆ ತಾಯಿ ಸಾಧಾರಣವಾಗಿ ಇರುವಂಥ ಫೋಟೋಗಳನ್ನು ನಮ್ಮ ಮನೆಯಲ್ಲಿ ವಿಗ್ರಹ ಅಥವಾ ಫೋಟೋ ಇಟ್ಕೊಳ್ಬಹುದು. ಉಗ್ರ ರೂಪದಲ್ಲಿ ಇರುವಂಥದ್ದನ್ನು ಇಟ್ಕೊಳ್ಳೋದು ಬೇಡ. ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನಮ್ಗೆ ಯಾವುದೇ ರೀತಿಯಲ್ಲಿ ಕಷ್ಟಗಳು ಇರೋದಿಲ್ಲ ಸ್ನೇಹಿತರೆ. ಬರುವಂಥ ಕಷ್ಟಗಳನ್ನು ನಾವು ಜಯಿಸ್ಕೊಂಡು ಮುಂದೆ ಹೋಗೋದಕ್ಕೆ ಆ ತಾಯಿ ನಮಗೆ ಧೈರ್ಯವನ್ನು ಕೊಡ್ತಾಳೆ. ನೀವು ಈ ಒಂದು ಸಮಯ ಕೂಡ ತಿಳಿಸ್ತೀನಿ. ಆ ಸಮಯಕ್ಕೆ ನೀವು ಮಾಡಿಕೊಳ್ಳುವ ಪರಿಹಾರ ತುಂಬ ವಿಧಾನಗಳಲ್ಲಿ ನಾನು ತಿಳಿಸಿದ್ದೀನಿ. ಆದರೆ ನಿಮಗೆ ಸುಲಭವಾದ ಒಂದು ಮೆಥಡಲ್ಲೂ ಕೂಡ ಇದನ್ನು ತಿಳಿಸ್ತಾ ಇದ್ದೀನಿ. ಸಾಲಗಳು ಮಾಡ್ಕೊಂಡಿದ್ದೀವಿ, ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ ನಮಗೆ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಆ ರೀತಿ ಇರುವಂಥವರು ಮೊದಲು ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮಗೆ ಏನಾದರೂ ಹತ್ತಿರದಲ್ಲೇ ವಾರಾಹಿ ದೇವಿಯ ದೇವಸ್ಥಾನಗಳು ಹತ್ತಿರದಲ್ಲೇ ಇದ್ದರೆ ಆ ತಾಯಿಯ ದೇವಸ್ಥಾನದಲ್ಲಿ ಹೋಗಿ ತೆಂಗಿನಕಾಯಿ ದೀಪಾರಾಧನೆ ಒಂದು ಐದು ಪಂಚಮಿಗಳು ಮಾಡ್ಕೊಂಡು ಬನ್ನಿ. ಏನೋ ಒಂದು ಕೋರಿಕೆಯನ್ನು ಕೇಳಿಕೊಂಡು, ಬಹಳ ಮುಖ್ಯವಾದ ಕೋರಿಕೆಗಳಿರುತ್ತೆ ಅನ್ನುವಂಥವರು, ಅಥವಾ ನಿಂಬೆ ಹಣ್ಣನ್ನು ತಗೊಂಡೋಗಿ ಒಂದು ಐದು ಐದು ಅನ್ನುವ ಸಂಖ್ಯೆ ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ತಗೊಂಡೋಗಿ ಕೂಡ ನೀವು ದೇವ್ರ ಪಾದದ ಮುಂದೆ ಇಟ್ಟು ಕೇಳ್ಕೊಳ್ತಾ ಎತ್ಕೊಂಡು ಬರಬಹುದು, ಅಥವಾ ದೇವಸ್ಥಾನಕ್ಕೆ ಕೊಟ್ಟು ಬರಬಹುದು. ಹಾರ ಮಾಡಿಬಿಟ್ಟು ಕೂಡ ವಾರಾಹಿ ದೇವಿಗೆ ನೀವು ಹಾಕಬಹುದು. ಈ ಥರ ಸ್ನೇಹಿತರೆ, ಮನೆಯಲ್ಲೇ ನಾವು ಮಾಡ್ತೀವಕ್ಕ ಅಂತ ಹೇಳುವಂಥವರು, ಫೋಟೋ ಇಲ್ಲ ಅಕ್ಕ, ವಿಗ್ರಹನೂ ಇಲ್ಲ ಅಕ್ಕ, ಏನು ಮಾಡಬೇಕು ಅಂತ ಹೇಳುವಂಥವ್ರಿಗೆ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ನೀವು ಒಂದು ದೀಪವನ್ನು ಹಚ್ಚಿ, ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ನೀವು ದೀಪ ಹಚ್ಚಿರ್ತೀರ, ಅದನ್ನು ಕನ್ಸಿಡರ್ ಮಾಡಬೇಡಿ. ಸಂಕಲ್ಪದ ದೀಪ ಅಂತ ಹೇಳ್ತೀವಿ ನೋಡಿ, ಏನೋ ಒಂದು ಕೋರಿಕೆಗೆ ಕೇಳ್ಕೊಳ್ತೀವಲ್ವ ಸಂಕಲ್ಪ ಮಾಡಿಕೊಂಡು, ಅದಕ್ಕೆ ಒಂದು ಮಣ್ಣಿನ ದೀಪ ತಗೊಳ್ಳಿ, ಐದು ಬತ್ತಿಗಳನ್ನು ಹಾಕಿ, ಅಂದರೆ ಪಂಚದೀಪಾರಾಧನೆ, ಪಂಚಮುಖ ದೀಪಗಳು ಇರುತ್ತೆ ಕೆಲವೊಬ್ಬರ ಮನೆಯಲ್ಲಿ, ಅದೇನಾದರೂ ಇದ್ದರೆ ಡೈರೆಕ್ಟಾಗಿ ನೀವು ಹಂಗೆ ಹಚ್ಚಬಹುದು. ಇಲ್ಲ ಮಣ್ಣಿನ ದೀಪ ಇದೆ ಅನ್ನೋದಾದರೆ ಐದು ಬತ್ತಿಗಳನ್ನು ಸೇರಿಸಿ ನೀವು ಒಂದು ಬತ್ತಿಯಾಗಿ ಮಾಡಿ ಕೂಡ ಹಾಕಬಹುದು. ನಾನಾ ಥರ ಇದೆ, ಅದರಲ್ಲಿ ನೀವು ನಿಮಗೆ ಯಾವ ರೀತಿಯ ತೋಚುತ್ತೋ ಆ ರೀತಿ ಮಾಡ್ಕೊಳ್ಬಹುದು. ಈ ಥರ ಹಚ್ಬಿಟ್ಟಿದ್ದೆ. ದೀಪದ ಮುಂದೆ ಒಂದು ಪ್ಲೇಟ್ ಇಟ್ಕೊಳ್ಳಿ. ಪ್ಲೇಟ್ ಇಟ್ಕೊಂಡು ಬಿಟ್ಟಿದ್ದೆ. ಕುಂಕುಮ ತಗೊಳ್ಳಿ, ಕುಂಕುಮ ಅರ್ಚನೆ ಮಾಡಿ. ನಿಂಬೆ ಹಣ್ಣುಗಳನ್ನ ಐದು ತಗೊಂಡು ಐದು ನೀವು ಮುಖ್ಯವಾಗಿರುವಂಥ, ಬಹಳ ಮುಖ್ಯವಾಗಿರುವಂಥ ಕೋರಿಕೆಗಳನ್ನ ಅದ್ರ ಮೇಲೆ ಬರಿಬೇಕಾಗುತ್ತೆ. ನೀವು ಯಾವ ಪೆನ್ನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಬ್ಲ್ಯಾಕ್ ಪೆನ್ನನ್ನು ಬಿಟ್ಟು ಆ ಕೋರಿಕೆಗಳನ್ನ ಒಂದೊಂದ್ರ ಮೇಲೆ ಒಂದೊಂದು ಬರೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ದೀಪದ ಮುಂದೆ, ಆ ದೀಪದ ಮುಂದೆ ಇನ್ನೊಂದು ಪ್ಲೇಟ್ ಇಟ್ಕೊಂಡು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಆ ತಾಯಿಯ ನಾಮಗಳನ್ನು ಹೇಳ್ಕೊಳ್ಳಿ. ಯಾವುದು ಗೊತ್ತಿಲ್ಲ ಅಂದರೆ ಓಂ ವಜ್ರ ವಾರಾಹಿ ದೇವಿಯೇ ನಮಃ ಅಂತ ಹೇಳ್ಕೊಳ್ಳಿ. ತಾಯಿಯ ಸಾಕಷ್ಟು ನಾಮಗಳು, ಬೀಜ ಮಂತ್ರಗಳು, ಮೂಲ ಮಂತ್ರಗಳನ್ನು ನಾನು ಶೇರ್ ಮಾಡಿದ್ದೀನಿ ನಮ್ಮ ಚಾನಲಲ್ಲಿ, ಸಾಕಷ್ಟು ಇದೆ ಸ್ನೇಹಿತರೆ. ನಿಮ್ಗೆ ಯಾವುದು ಕಾಣಿಸ್ಲಿಲ್ಲ, ಸಿಗಲಿಲ್ಲ ಅಂದರೂ ಕೂಡ ಈಗ ಹೇಳ್ದೆ ಅಲ್ವಾ, ಆ ಥರ ಹೇಳ್ಕೊಂಡ್ರು ಸಾಕು ನೀವು. ನಮಗೆ ಇದೇ ಹದಿನೆಂಟನೇ ತಾರೀಕು ಬಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಕರೆಕ್ಟಾಗಿ ಐದೂವರೆಗೆ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಮುಕ್ತಾಯ ಆಗುತ್ತೆ. ನೆನಪಲ್ಲಿ ಇಟ್ಕೊಂಡು ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ನೀವು ಪೂಜೆ ಮಾಡ್ಕೊಳ್ಳೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹದಿನೆಂಟನೇ ತಾರೀಕು ರಾತ್ರಿ ಮಾಡ್ಕೊಳ್ಬಹುದು. ಅಥವಾ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನೀವು ಅಂದರೆ, ಯಾಕಂದರೆ ಹದಿನೆಂಟನೇ ತಾರೀಕು ಬೆಳಗ್ಗೆನೇ ನಮಗೆ ಐದು ಮೂವತ್ತಕ್ಕೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಕೆಲವೊಬ್ಬರು ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ನಮಗೆ ಆ ಸಮಯ ಕೂಡ ಚೆನ್ನಾಗಿದೆ, ಆ ಸಮಯದಲ್ಲೂ ಮಾಡ್ಕೊಳ್ಳಿ. ಮತ್ತು ರಾತ್ರಿ ಸಿಗುತ್ತೆ, ರಾತ್ರಿ ಮಾಡ್ಕೊಳ್ಬಹುದು. ಹಾಗೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಏಳು ಮೂವತ್ತೊಂದರವರೆಗೂ ಇರೋದ್ರಿಂದ ನೋಡಿ ಎಷ್ಟು ಕಾಲಾವಕಾಶ ಇದೆ. ಈ ಸಮಯಗಳಲ್ಲಿ ನಿಮಗೆ ಯಾವುದೋ ಒಂದು ಸಮಯ ಆದ್ರೂ ನಿಗದಿ ಮಾಡ್ಕೊಳ್ಳಿ, ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಆಮೇಲೆ ಆ ನಿಂಬೆ ಹಣ್ಣುಗಳನ್ನು ಕೋರಿಕೆ ಕೇಳ್ಕೊಂಡಿರ್ತೀರ, ಮಾರನೆಯ ದಿನ ಕಂಪ್ಲೀಟಾಗಿ ನೀವು ಅದನ್ನು ತಗೊಂಡೋಗ್ಬಿಟ್ಟಿದೆ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು, ಅಥವಾ ಮಣ್ಣು ಸ್ವಲ್ಪ ತೆಗೆದುಬಿಟ್ಟಿದೆ ಹಾಕಬೇಕು. ನಿಮ್ಮ ಕೋರಿಕೆ, ನಿಮ್ಮ ಪ್ರಾಬ್ಲಮ್ ಏನೇ ಇರಬಹುದು, ಅದು ನಿಂಬೆ ಹಣ್ಣಿಗೆ ಬರೆದಿರ್ತೀರಲ್ವ, ಈ ಥರ ನೀವು ಐದು ಪಂಚಮಿ ಮಾಡ್ತೀನಮ್ಮ ಅಂತ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ. ಆಗ ಒಂದೊಂದೇ ಕೋರಿಕೆ ನೆರವೇರೋದು, ಅದರ ಸೂಚನೆ ಅನ್ನೋದು ನಿಮಗೆ ತಪ್ಪದೇ ಸಿಗುತ್ತೆ. ಆಗ ಕಂಪ್ಲೀಟಾಗಿ ನಿಮ್ಗೆ ಆದಮೇಲೆ ನೀವು ನೀವು ಎಷ್ಟು ಪಂಚಮಿಗಳು ಮಾಡ್ತೀನಿ ಅಂತ ಕೇಳ್ಕೊಂಡಿರ್ತೀರೋ ಅಷ್ಟು ಪಂಚಮಿಗಳನ್ನು ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಓ ಮಕ್ಕಳು ಓದ್ತಾ ಇರಬೇಕು, ಅವರು ತುಂಬ ವಿದ್ಯಾವಂತರಾಗಬೇಕು, ಅವ್ರಿಗೆ ಒಳ್ಳೆ ಕೆಲಸ ಸಿಗಬೇಕು, ಮಕ್ಕಳಿಗೆ ಮದುವೆ ಆಗಬೇಕು, ಈ ಥರ ದೊಡ್ಡ ದೊಡ್ಡ ಕೋರಿಕೆ ಇರುತ್ತೆ. ಮನೆ ಕಟ್ಟಬೇಕು ಅಂತ ಹೇಳುವಂಥವ್ರು. ಇದನ್ನೆಲ್ಲ ನೀವು ಕೇಳ್ಕೊಳ್ತಾ ಮಾಡಿಕೊಂಡಾಗ ನಿಮ್ಮ ಬದಲಾವಣೆ ಅಂದರೆ ನಿಮ್ಮ ಜೀವನದಲ್ಲೇ ಆಗುವ ಬದಲಾವಣೆಯನ್ನು ನೀವು ತಪ್ಪದೇ ನೋಡಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.